ನಮಸ್ಕಾರ ಆ್ಯಂಡ್ welcome back. ಹೇಗಿದ್ದೀರಾ ಎಲ್ಲರೂ? ನಾನು ವಿದ್ಯಾ ಮಲ್ನಾಡ್. ಮಗು ಜೊತೆ ಆರಾಮಾಗಿರೋ ಅಮ್ಮಂದ್ರಿಗೆ ಒಂದೇ ಟೆನ್ಷನ್, ಅದು ಈ ಮಮ್ಮಿ ಟಮ್ಮಿ. ಹೆಂಗಪ್ಪ ಈ ಜೋತ್ ಬಿದ್ದಿರೋ ಹೊಟ್ಟೆನ ಕರಗಿಸೋದು ಅಂತ ಯೋಚನೆ ಅಲ್ವಾ? ತಲೆನೇ ಕೆಡಿಸ್ಕೊಳಕ್ ಹೋಗ್ಬೇಡಿ. ಇವತ್ತು ಹೇಳೋ ವರ್ಕೌಟ್ಸ್ನ ದಿನ ನಿಮ್ಮ ಮನೆಯಲ್ಲಿ ನಿಮ್ಮ ಮಗು ಜೊತೆನೆ ಮಾಡಿ. ಯಾವ ಜಿಮ್ಮು ಬೇಡ, ಯಾವ ಎಕ್ವಿಪ್ಮೆಂಟು ಬೇಡ, ಜಸ್ಟ್ ಒಂದು ಪಿಲ್ಲೋ ಇದ್ರೆ ಸಾಕು. ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ, ಆಯ್ತಾ? Let's get started ಮಮ್ಮ. ಮೊದಲಿಗೆ ಒಂದು ಸಾಫ್ಟ್ ಆಗಿರೋ ಪಿಲ್ಲೋನ ತಗೊಳ್ಳಿ. ನಾನು ಕೂತ್ಕೊಂಡಿರೋ ಈ ಪೊಸಿಷನಲ್ಲಿ ಕೂತ್ಕೊಂಡು ನೋಡಿ, ಹೀಗೆ ಪ್ರೆಸ್ ಮಾಡಿ ಗಟ್ಟಿಯಾಗಿ ಪಿಲ್ಲೋನ. ಈಗ ಬ್ರೀತ್ ಇನ್ ಮೂಗಲ್ಲಿ, ಬ್ರೀತ್ ಔಟ್ ಬಾಯಲ್ಲಿ ಮಾಡಿ. ನೆನಪಲ್ಲಿ ಇಟ್ಕೊಳ್ಳಿ, ನಿಮಗೆ ಬಂದಿರೋದು ಬೊಜ್ಜು ಹೊಟ್ಟೆ ಅಲ್ಲ. ಸೊ ಯಾರೋ ಹೇಳಿಬಿಟ್ರು ಅಂತ ಹೆವಿ ಆಬ್ಸ್ ವರ್ಕೌಟ್ ಎಲ್ಲ ಮಾಡೋಕೆ ಹೋಗಿ ಮಮ್ಮಿ ಪೌಚ್ನ ಮತ್ತಷ್ಟು ವರ್ಸ್ಟ್ ಮಾಡ್ಕೊಳ್ಬೇಡಿ. ಬ್ರೀತ್ ಔಟ್ ಮಾಡಬೇಕಾದ್ರೆ ಕ್ರಶ್ ಆಗಿದ್ದ ಹೊಟ್ಟೆನ ನಿಧಾನಕ್ಕೆ ಲೂಸ್ ಆಗ್ತಾ ಬಾಯಿಂದ ಉಸಿರು ಬಿಡಿ, ಓಕೆನಾ? ಈಗ ಅದೇ ಪಿಲ್ಲೋಯಿಂದ ಮತ್ತೊಂದು ಎಕ್ಸಸೈಸ್ ಶುರು ಮಾಡೋಣ. ಲೇ ಡೌನ್ ಆಗಿ, ಅಂದರೆ ಕೆಳಗೆ ಮಲಗಿ, ಕಾಲಿನ ಮಧ್ಯ ಭಾಗಕ್ಕೆ ಪಿಲ್ಲೋನ ಇಟ್ಕೊಳ್ಳಿ. ಈಗ ನಾನು ಹೇಗೆ ಇಟ್ಕೊಳ್ತಾ ಇದ್ದೀನಿ ಹಾಗೆ same breathe in, breathe out. More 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 important. ಇಷ್ಟರಲ್ಲೇ mummy tummy ಹೋಗ್ಬಿಡುತ್ತಾ ಅಂತ ಕೇಳಿದ್ರೆ ಖಂಡಿತ ಹೋಗುತ್ತೆ. ಯಾಕಂದರೆ ಮಗು ಹೊಟ್ಟೆಲಿದ್ದಾಗ ಗರ್ಭಕೋಶ ದಿನ ದಿನ ಬೆಳೀತಾ ಇರುತ್ತಲ್ವಾ? ದೊಡ್ಡದಾಗಬೇಕಾದ್ರೆ ಆ್ಯಬ್ಸ್ನ ಸ್ಪ್ಲಿಟ್ ಮಾಡಿಕೊಂಡು ಗರ್ಭಕೋಶ ಜಾಗ ತೊಗೊಂಡಿರುತ್ತೆ. ಮಗು ಆದಮೇಲೆ ಗರ್ಭಕೋಶ ಸಣ್ಣದಾಗುತ್ತೆ, ಬಟ್ ಸ್ಪ್ಲಿಟ್ ಆಗಿರೋ ಆಬ್ಸ್ ಹಾಗೆ ಇರುತ್ತೆ. ಅದೇ ನಮಗೀಗ ಜೋತ್ ಬಿದ್ದಿರೋ ಹೊಟ್ಟೆ. ಅದನ್ನೀಗ ಈ ಥರ ವರ್ಕೌಟ್ ಮಾಡೋದ್ರ ಮುಖಾಂತರ ಜಾಯಿನ್ ಮಾಡ್ಕೊಳ್ಬೇಕು. ಎಕ್ಸಾಂಪಲ್ ಫೋಟೋ ಬೇಕಾದರೆ ಅದನ್ನು ಕೂಡ ಹಾಕ್ತೀನಿ. ಓಕೆ, ನೆಕ್ಸ್ಟ್ ಮೂವ್ ಆಗೋಣ ಮತ್ತೊಂದು. ನೋಡಿ, ಇದನ್ನು ಪಿಲ್ಲೋನ ಕಾಲ್ ಮಧ್ಯ ಭಾಗಕ್ಕೆ ಇಟ್ಕೊಂಡು ಸೊಂಟನ ನಿಧಾನಕ್ಕೆ ಮೇಲೆತ್ತಿ ನಿಧಾನಕ್ಕೆ ಒಂದೊಂದೇ ಕೈ ಮುಂದೆ ಮತ್ತು ಹಿಂದೆ ತನ್ನಿ. ಇದನ್ನು ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಬೇಕು. ಅಂದರೆ ಒಂದರಿಂದ ಇಪ್ಪತ್ತರ ತನಕ ಒಂದು ಸಲ, ಮತ್ತೆ ಬ್ರೇಕ್ ತೊಗೊಳ್ಳಿ, ಮತ್ತು ಟೂ ಟೈಮ್ಸ್ ಕಂಟಿನ್ಯೂ ಮಾಡಿ. Inhale and slowly exhale, inhale and exhale. ಹಳೆ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೀನಿ, ಎಷ್ಟೊತ್ತು ಎಷ್ಟು ಫಾಸ್ಟಾಗಿ ಈ ವರ್ಕೌಟ್ಗಳನ್ನು ಮಾಡಿದ್ರಿ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ನೀವು ಬ್ರೀತ್ ಇನ್ ಬ್ರೀತ್ ಔಟ್ ಹೇಗೆ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಹೊಟ್ಟೆ ಸರಿಯಾದ ಶೇಪ್ನ ಬೇಗ ತೊಗೊಳುತ್ತೆ ಅಂತ. Okay, let's move to another. ಇದು ನನ್ನ favourite mummy tummy exercise and ನಿಮಗೂ ಕೂಡ ಫೇವ್ರೆಟ್ ಆಗ್ಬೋದು, because ಇದಕ್ಕೆ ನಾವು ಡಂಬಲ್ಸ್ ಬದಲು ಪಿಲ್ಲೋ ಬದಲು ಪಾಪುನ ಬಳಸ್ಕೊಳ್ಬೋದು. ಹೇಗೆ ಅಂತ ಹೇಳ್ತೀನಿ. ಸೊ ವರ್ಕೌಟ್ ಪಾರ್ಟ್ನರ್ ಮಾಡ್ಕೊಳ್ಳಿ ನಿಮ್ಮ ಮಗುನು. ನೋಡಿ, ಹೀಗೆ ಪಿಲ್ಲೋ ಆರ್ ಡಂಬಲ್ನ ಶೋಲ್ಡರ್ ಲೆವೆಲಲ್ಲಿ ಇಟ್ಕೊಂಡು ಕಾಲನ್ನ ಮೇಲ್ ತಂದು ವಾಪಸ್ ಕಿಕ್ ಮಾಡುವಾಗ ಎಷ್ಟು ಸಾಧ್ಯನೋ ಅಷ್ಟು ಸ್ಲೋಲಿ ಎಕ್ಸ್ಟೆಂಡ್ ಮಾಡಿ, ಅಂದರೆ ಮುಂದೆ ತಳ್ಳಿ ಕಾಲನ್ನು. ಆಗ ಕೆಳಗೆ ಹೊಟ್ಟೆ ಜೋತ್ ಬಿದ್ದಿರುತ್ತಲ್ಲ, ಅದಕ್ಕೆ ಫೀಲ್ ಆಗಬೇಕು. ನೀವು ಕಾಲು ಕೆಳಗೆ ತಗೊಂಡು ಹೋದಾಗ ನಿಮ್ಮ ಕಾಲು ಫ್ಲೋರಿಗೆ ಟಚ್ ಆಗಬಾರ್ದು, ಹಾಗೆ ನೋಡ್ಕೊಳ್ಳಿ. ನೆಲಕ್ಕೂ ನಿಮ್ಮ ಕಾಲಿಗೂ ಡಿಸ್ಟೆನ್ಸ್ ಇರಬೇಕು. ಹೀಗೆ ತರ್ಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ನಾನು ಹೇಳಿದ್ನಲ್ಲ, ನಿಮ್ಮ ಮಗ ಅಥವಾ ಮಗಳು ಯಾರಿದ್ರು ಕೂಡ ಅವ್ರನ್ನ ವರ್ಕೌಟ್ ಮಾಡೋಕ್ಕೆ ಜಾಯಿನ್ ಮಾಡ್ಕೊಳ್ಳಿ. ಸಖತ್ತಾಗಿ ಎಂಜಾಯ್ ಮಾಡ್ತೀರಾ, ಆ ಖುಷಿನೇ ಬೇರೆ. ಅಮ್ಮ ಮಗು ಇಬ್ಬರು ಎಂಜಾಯ್ ಮಾಡ್ಕೊಂಡು ವರ್ಕೌಟ್ ಮಾಡಿ. ಓಕೆ, ನೆಕ್ಸ್ಟ್ Lay down position and ಡಂಬಲ್ನಾದರೂ use ಮಾಡಿ, ಅಥವಾ ಮಗು ಇದ್ದರೆ, ಅಂದರೆ ಪಕ್ಕದಲ್ಲೇ ಮಗು ಇದ್ದರೆ ಮಗುನೂ ಕೂರಿಸ್ಕೊಳ್ಳಿ. ನಾನು ಕೂರಿಸ್ಕೊಂಡಿದ್ದೀನಲ್ಲ, ಆ ಭಾಗಕ್ಕೆ ಡಂಬಲ್ನ ಇಟ್ಕೊಳ್ಳಿ. ನಿಧಾನಕ್ಕೆ ಸೊಂಟನ ರೇಸ್ ಮಾಡಿ, ಬ್ರೀತ್ ಇನ್, ಬ್ರೀತ್ ಔಟ್. ನಿಮಗೆಲ್ಲಾದರೂ ಉಸಿರಾಡಬೇಕಾದ್ರೆ ನಾನು ಹೇಳ್ತಿದ್ದೀನಲ್ಲ, breathe in breathe out confusion ಆದರೆ ಯಾವಾಗ ಯಾವಾಗ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸೊಂಟ ಮೇಲಕ್ಕೆ ತರಬೇಕಾದ್ರೆ ಇನ್ಹೇಲ್, ಅಂದರೆ ಉಸಿರನ್ನ ಮೂಗಲ್ಲಿ ತಗೊಳ್ಳಿ. ಸೊಂಟ ಕೆಳಗೆ ತರಬೇಕಾದ್ರೆ, ಅಂದರೆ ಕ್ರಷ್ ಮಾಡಬೇಕಾದ್ರೆ ಎಕ್ಸ್ಹೇಲ್, ಬಾಯಿಂದ ನಿಧಾನಕ್ಕೆ ಉಸಿರನ್ನು ಬಿಡಿ. ಇದು ತರ್ಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ಮಗು ಆದಮೇಲೆ ಕೆಲವರಿಗೆ ಬೆನ್ನೋವು, ಸೊಂಟ ನೋವೆಲ್ಲ ಇರುತ್ತೆ, ಅದಕ್ಕೂ ಕೂಡ ಸೊಲ್ಯೂಷನ್ ವರ್ಕೌಟ್ಸೇ. ಸೊ ಬೇಕಿದ್ರೆ ಕೇಳಿ, ಅದನ್ನೂ ಒಂದು ವಿಡಿಯೋ ಮಾಡಿ ಹಾಕ್ಬಿಡೋಣ ಅಂತ. ನೆಕ್ಸ್ಟ್ ಬರ್ಡ್ ಡಾಗ್ ಎಕ್ಸಸೈಸ್ ಮಾಡೋಣ, ಮೋರ್ ಪವರ್ಫುಲ್ ಇದು. ಸೊ ಮೊದಲಿಗೆ take a position and right ಲೆಗ್ಗೆ left hand, left ಹ್ಯಾಂಡ್ಗೆ right leg, ನಿಧಾನಕ್ಕೆ ಎಕ್ಸ್ಪ್ಯಾಂಡ್ ಮಾಡಿ. ಈಗ ಒಂದು ಬಲೂನ್ ತೊಗೊಂಡು ನೀವು ಗಾಳಿ ತುಂಬಿಸಿ ಒಂದು ಇಡೀ ದಿನ ಹಾಗೆ ಇಟ್ಟು ಆಮೇಲೆ ಗಾಳಿ ಹೊರಗೆ ತೆಗೆದಾಗ ಬಲೂನ್ ಶೇಪ್ ಹೇಗಾಗಿರುತ್ತೆ ಹೇಳಿ, ಮುಂಚೆ ಥರ ಇರುತ್ತಾ? ಶ್ರಿಂಕ್ ಆಗಿರುತ್ತಲ್ವಾ? ಹಾಗೆ ನಮ್ಮ ಹೊಟ್ಟೆ ಕೂಡ ಒಂಬತ್ತು ತಿಂಗಳು ಮಗುನ ಹೊತ್ತಿರುತ್ತೆ, ಹಾಗೆ ಆಗಿರುತ್ತೆ ಅದು ಕೂಡ. ಸೊ ಸೆಟಲ್ ಮಾಡಬೇಕು ಅಂದರೆ ಟೈಮ್ ಬೇಕಾಗುತ್ತೆ. ಒಂದೇ ತಿಂಗಳಲ್ಲೆಲ್ಲ ಆಗೋಗ್ಬಿಡ್ಬೇಕು, ಒಂದೇ ದಿನದಲ್ಲಿ ಆಗ್ಬಿಡ್ಬೇಕು ಅಂತ ಹಠಕ್ಕೆ ಬೀಳಕ್ಕೆ ಹೋಗಬೇಡಿ ಅಥವಾ ಟೆನ್ಷನ್ ತೊಗೋಬೇಡಿ. ಎಸ್ಪೆಷಲಿ ನ್ಯೂ ಮಾಮ್ಸ್, ನೀವು ಟೆನ್ಷನ್ ತೊಗೊಂಡ್ರೆ ಪಾಪುಗೆ ಹಾಲು ಕಡಿಮೆ ಆಗುತ್ತೆ, ಅದು ಗಮನದಲ್ಲಿಟ್ಕೊಳ್ಳಿ. ಟೈಮ್ ಕೊಡಿ ಹೀಲ್ ಆಗೋಕ್ಕೆ ಅದಕ್ಕೂ ಕೂಡ, ಓಕೆನಾ? So next side crunches, side lay down ಆಗಿ ಲೆಗ್ಸ್ ಆ್ಯಂಡ್ ಹ್ಯಾಂಡ್ಸ್ನ ಎರಡನ್ನೂ ಕೂಡ ಕ್ರಂಚ್ ಮಾಡಿ. ಇದು ಕೂಡ thirty to thirty into three sets ಮಾಡಿ. ತುಂಬ ಜನ ನಿಮಗೆ ಸಿ ಸೆಕ್ಷನ್ನ ಅಥವಾ ವಜೈನಲ್ ಡೆಲಿವರಿನ ಅಂತ ಕಾಮೆಂಟ್ ಹಾಕಿದ್ರಿ. ನನಗೆ ಸಿ ಸೆಕ್ಷನ್. ನನಗೆ ಗೊತ್ತು ನೀವು ಈ ಕ್ವೆಶನ್ ಯಾಕೆ ಕೇಳ್ತಾ ಇದ್ದೀರಿ, ಎಷ್ಟು ಬೇಗ ವರ್ಕೌಟ್ ಶುರು ಮಾಡಿದಿರಿ ಅಂತ ಕೇಳೋಕಲ್ವಾ? ಸೊ ಸಿ ಸೆಕ್ಷನ್ ಆದವರು ಒನ್ ಮಂತ್ ಫುಲ್ ರೆಸ್ಟ್ ಮಾಡಿ. ನಾನು ಚೆನ್ನಾಗಿ ನಡೆದಾಡ್ಬೋದು, ಪೇನ್ ಇಲ್ಲ ಸ್ಟಿಚಸ್ದು ಅಂತ ಅನ್ನಿಸ್ದಾಗ ಮನೆ ಒಳಗೆ ನಿಧಾನಕ್ಕೆ ವಾಕ್ ಮಾಡೋಕ್ಕೆ ಶುರು ಮಾಡಿ. ಮೊದಲಿಗೆ ಮೂರು ತಿಂಗಳು ಕಂಪ್ಲೀಟ್ ಆದಮೇಲೆ ಫೋರ್ತ್ ಸ್ಟಾರ್ಟ್ ಆಗ್ತಿದೆ ಅಂದಾಗ ನಿಧಾನಕ್ಕೆ ಈ ಫ್ಲೋರ್ ಎಕ್ಸಸೈಸ್ ನಾನೇನು ತೋರಿಸ್ತಾ ಇದ್ದೀನಿ ಇವತ್ತು, ಇದೆಲ್ಲನ ಶುರು ಮಾಡಿ ನಿಧಾನಕ್ಕೆ ಎಷ್ಟಾಗುತ್ತೋ ಅಷ್ಟು. ಬಟ್ ಸ್ಟಿಲ್ ಭಯ ಇದೆ ಅಂದರೆ ನೀವು ಒಂದ್ಸಲ ಡಾಕ್ಟರ್ನ ಕೂಡ ಕನ್ಸಲ್ಟ್ ಮಾಡಿ. ಆಮೇಲೆ ಡಾಕ್ಟರ್ಗಳು ಹೇಳಿರ್ತಾರೆ ನಿಮಗೆ ಡಯಟ್ ಹೇಗಿರಬೇಕು ಅಂತ. ಸೊ ಮನೇಲಿ ಹೇಳೋ ಪಥ್ಯನ ತುಂಬ ಸ್ಟ್ರಿಕ್ಟಾಗಿ ಮೇಂಟೈನ್ ಮಾಡಬೇಕು ಅಂತಲ್ಲ, ಅವ್ರು ನೀರೇ ಕುಡಿಬೇಡಿ ಅಂತಾರೆ ಮನೇಲಿ, ಹಾಗೆ ಮಾಡೋಕೆ ಹೋಗಬೇಡಿ. ತರಕಾರಿ, ಹಣ್ಣು, ನೀರೆಲ್ಲ ಚೆನ್ನಾಗಿ ತೊಗೊಳ್ಳಿ, ಇಲ್ಲಾಂದರೆ ಕಾನ್ಸ್ಟಿಪೇಷನ್ ಆಗುತ್ತೆ. ಸೊ ಈ ಥರದ ವೀಡಿಯೋಗೆ ಸಬ್ಸ್ಕ್ರೈಬ್ ಆಗಿ.